ದೊಡ್ಡ ಕಲ್ಲಂಗಡಿ ಹಣ್ಣು. ರೈತನೊಬ್ಬ ತನ್ನ ಮನೆಯ ಹಿಂಬದಿಯ ಜಮೀನಿನಲ್ಲಿ ಕಲ್ಲಂಗಡಿ ಹಣ್ಣಿನ ಫಲವನ್ನು ಬೆಳೆದಿದ್ದ. ಭಾರೀ ಗಾತ್ರದ ಕಲ್ಲಂಗಡಿ ಹಣ್ಣುಗಳು ಹೊಲದ ತುಂಬ ಹರಡಿಕೊಂಡಿದ್ದವು. ಅವುಗಳ ಬಗ್ಗೆ ರೈತ ಹೆಮ್ಮೆಯಿಂದ ಬೀಗುತ್ತಿದ್ದ. ಒಂದು ದಿನ ಆ ಪ್ರಾಂತ್ಯದ ರಾಜ ಮಾರುವೇಷ ರೈತನ ಹೊಲಕ್ಕೆ ಬಂದ. ರೈತನ ಹೊಲದಲ್ಲಿ ಭಾರೀ ಗಾತ್ರದ ಕಲ್ಲಂಗಡಿ ಹಣ್ಣು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಆ ದೊಡ್ಡ ಕಲ್ಲಂಗಡಿ ಹಣ್ಣನ್ನು ನನಗೆ ಕೊಡು ಎಂದು ರಾಜ ಕೇಳಿದ. ರೈತ ಇಲ್ಲವೆಂದ. ಹಾಗಾದರೆ ಅದನ್ನು ಮಾರುವೆಯಾ? ಇಲ್ಲ ಅಂದ. ಮೇಲೆ ಅದನ್ನು ಮತ್ತೇನು ಮಾಡುವೆ? ಅದನ್ನು ಮಹಾರಾಜರಿಗೆ ಉಡುಗೊರೆಯಾಗಿ ನೀಡುವೆ. ಮಹಾರಾಜರು ಅದನ್ನು ಸ್ವೀಕರಿಸದಿದ್ದರೆ ನೀನು ಏನು ಮಾಡುವೆ? ಏನೂ ಮಾಡುವುದಿಲ್ಲ ಎಂದ ರೈತ. ರಾಜ ಅರಮನೆ ಕಡೆಗೆ ಹೋದ. ಹೋದ. ಒಂದು ದಿನ ರೈತ ದೊಡ್ಡ ಕಲ್ಲಂಗಡಿ ಹಣ್ಣಿನೊಡನೆ ಅರಮನೆಗೆ ಹೋಗಿ ರಾಜನನ್ನು ಕಂಡು ಸ್ವಾಮಿ, ತಮಗಾಗಿ ಕಲ್ಲಂಗಡಿ ಹಣ್ಣು ತಂದಿರುವೆ. ಸ್ವೀಕರಿಸಬೇಕು ಎಂದ. ಅದನ್ನು ಕಂಡ ರಾಜ ಇದು ವಿಶಿಷ್ಟವಾದುದು. ಆದರೆ ನಾನಿದನ್ನು ಸ್ವೀಕರಿಸಲು ಮಾಡದಿದ್ದರೆ? ಮಹಾಪ್ರಭು, ತಮ್ಮ ಪ್ರಶ್ನೆಗೆ ಉತ್ತರ ಈಗಾಗಲೇ ಗೊತ್ತಿದೆ ಎಂದು. ಈ ಹಿಂದೆಯೇ ಮಾರುವೇಷದಲ್ಲಿ ನನ್ನ ಹೊಲಕ್ಕೆ ಬಂದಿರುವವರು ಮಹಾರಾಜರೇ ಎಂಬುದು ಅವನಿಗೆ ತಿಳಿದುಹೋಯಿತು. ರೈತನ ಕೌಶಲಕ್ಕೆ ಬೆರಗಾದ ರಾಜ ಕಲ್ಲಂಗಡಿ ಹಣ್ಣನ್ನು ಸ್ವೀಕಾರ ಮಾಡಿದ. ಮತ್ತೆ ರೈತನಿಗೆ ಬಹುಮಾನ ಕೊಟ್ಟು ಕಳಿಸಿದ.